Welcome to Wishful Aduge Mane.
Welcome to Wishful Aduge Mane. ಇವತ್ತು ಹೊಸ ರೆಸಿಪಿ ಅಲ್ವಾ ಪ್ರತಿಭಾ?
ತುಂಬ ಹೊಸದು, ತುಂಬ ಡಿಫ್ರೆಂಟ್ ರೆಸಿಪಿ. ನೀವು ತುಂಬ ರೇರ್ ನೋಡಿರ್ಬೋದು ಆ ರೆಸಿಪಿ, ಯಾವತ್ತು ತಿಂದಿದ್ದೀರೋ ಇಲ್ಲೋ ಅಂತ ಗೊತ್ತಿಲ್ಲ. ಆ ರೆಸಿಪಿನ ನಾವು ಇವತ್ತು ಮಾಡ್ತಾಯಿದ್ದೀವಿ. ಅದನ್ನು ಇವತ್ತೇ ಗೆಣಸಿನ ರೆಸಿಪಿನ ನಾವು ಮಾಡ್ತಾಯಿದ್ದೀವಿ. ಗೆಣಸಿಂದ ಯಾವಾಗಲೂ ನೀವು ಒಬ್ಬಟ್ಟಾಗಲಿ, ಸ್ವೀಟ್ ಆಗಲಿ ಅಥವಾ ಕುದಿಸ್ಕೊಂಡು ಹಾಗೆ ತಿಂದಿರ್ಬೋದು.
ಹೌದು, ಕೆಂಡದಲ್ಲಿ ಹಾಕೊಂಡು ತಿಂತೀವಿ ಪ್ರತಿಭಾ.
ಹೌದು, ತುಂಬ ಚೆನ್ನಾಗಿರುತ್ತೆ.
ಹೌದು,
ಸೊ ಇವತ್ತೇ ಈ ಗೆಣಸಿಂದ ತುಂಬ ಡಿಫ್ರೆಂಟ್ ರೆಸಿಪಿ ಮಾಡ್ತಾಯಿದ್ದೀವಿ. ಮತ್ತು ಈ ಗೆಣಸಿನ ರೆಸಿಪಿ ಇವತ್ತು ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ನಮ್ಮದು ಸುಮಾರು ವ್ಯೂವರ್ಸ್ ಇದ್ದಾರೆ, ಅವ್ರು ನಮ್ಮದು wishful aduge mane WhatsApp group ಲಿಂಕನ್ನು ಜಾಯಿನ್ ಮಾಡಿದ್ದಾರೆ. ಅಲ್ಲಿ ನಾವು ಒಂದು ಪೋಲ್ ಮಾಡಿದ್ದೀವಿ. ಸೊ ಈ ಗೆಣಸಿಂದ ಒಂದು ರೆಸಿಪಿನ ನೀವು ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಪೋಲ್ ಮಾಡಿದ್ವಿ. ಅಲ್ಲೊಂದು 2-3 ಆಪ್ಷನ್ಸ್ ನಾನು ಕೊಟ್ಟಿದ್ದೆ ಯಾವುದು ಬೇಕು ಅಂತ. ಅದರಲ್ಲಿ ಒಂದು ನಾವು ರೆಸಿಪಿನ ಪಿಕ್ ಮಾಡಿದ್ದೀವಿ. ಯಾವ್ದು ಹೈಯೆಸ್ಟ್ ಪೋಲ್ ಆಗಿದೆ ಆ ರೆಸಿಪಿನ ನಾವು ಪಿಕ್ ಮಾಡಿಬಿಟ್ಟು ಇವತ್ತು ಈ ಗೆಣಸಿನ ರೆಸಿಪಿನ ಅವರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ. ಸೊ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಯುನೀಕ್ ಆಗಿದೆ. ಸೊ ನೋಡಿ, ಇವಾಗ ಇಲ್ಲಿ ಕೆಳಗಡೆ ನಾನು ಸ್ವಲ್ಪ ನೀರನ್ನು ಹಾಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಸ್ಟ್ಯಾಂಡನ್ನು ಇಟ್ಟು ಅದ್ರ ಮೇಲ್ಗಡೆ ಇವಾಗ ನಾವು ಗೆಣಸನ್ನು ಇಟ್ಕೊಂಡಿರೋದು. ಸೊ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಆ ಮೆಜರ್ಮೆಂಟಿಂದ ಇಲ್ಲಿ ನೀವು ಗೆಣಸನ್ನು ಕುದಿಸ್ಕೋಬೋದು,
ಲಂಚ್ ಬಾಕ್ಸಿಗೆ ಕೂಡ ಆಗುತ್ತಲ್ವ ಪ್ರತಿಭಾ?
ಆಗುತ್ತೆ.
ಓಕೆ.
ತುಂಬ ಹೆಲ್ದಿ ರೆಸಿಪಿ ಇವತ್ತಿನ ನಾವು ಮಾಡ್ತಾ ಇದ್ದೀವಿ. ಸೊ ಇವಾಗ ಇದು ಡೈರೆಕ್ಟ್ ನೀರಿಂದ ಕುದಿಸಿದ್ರೆ ಇದು ನೀರು ನೀರಾಗುತ್ತೆ.
ಹಾಂ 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 ಹಾಂ
ಸೊ ಇದು ಒಂದು ಸ್ವಲ್ಪ ಸ್ಟೀಮ್ ಮೇಲೆ ಕುದಿಬೇಕಂತ ಹೇಳ್ಬಿಟ್ಟು ನಾ ಕೆಳಗಡೆ ನೀರು ಹಾಕಿ ಮೇಲ್ಗಡೆ ಗೆಣಸಿಟ್ಟಿದ್ದೀನಿ.
ಓಕೆ, ಕಟ್ ಮಾಡೋಂಗೇನಿಲ್ಲ ಅಲ್ಲ?
ಇದು ಕಟ್ ಮಾಡೋದೇನು ಅವಶ್ಯಕತೆ ಇಲ್ಲ. ಇಲ್ಲ ಕುಕ್ಕರಲ್ಲಿ ಕುತ್ಕೊಳ್ಳೋಂಗಿಲ್ಲ ಅಂದರೆ ಕಟ್ ಮಾಡಿ, ಇಲ್ಲ ಅಂದರೆ ಇದೇ ಥರ ಹಾಕೋಬೋದು.
ಕಟ್ ಮಾಡ್ಬೋದು. ಓಕೆ, ಹಾಗೆ. ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚೋಣ. ಮುಚ್ಚಳನ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 3 ವಿಸಲನ್ನು ತಗೊಂಡು ಬರಬೇಕು.
ಹಾಂ ಹಾಂ 3 ಸಾಕಾಗತ್ತಾ?
3 ಸಾಕು.
ಹಾಂ
ನಾವು ಆಲೂಗಡ್ಡೆ ಎಲ್ಲ ಹೆಂಗೆ ಬೇಯಿಸ್ಕೋತೀವೋ ಅದೇ ಥರ ಇದನ್ನು 3 ವಿಸಲ್ ಆಗೋ ತನಕ ನೆಕ್ಸ್ಟ್ ಏನು ಪ್ರಿಪ್ರೇಷನ್ ಮಾಡೋದು ಅಂತ ನೋಡೋಣ ಬನ್ನಿ.
ಆಯ್ತು.
ನೋಡಿ, ಇಲ್ಲೊಂದು ಮಿಕ್ಸಿ ಜಾರನ್ನು ತೊಗೊಂಡಿರೋದು. ಇದ್ರ ಒಳಗಡೆ ಇಲ್ಲಿ ನಾನು ಒಂದು 2 ಹಿಡಿ ಅಂದರೆ 2 ಮುಟ್ಟಿಗೆ ಆಗುವಷ್ಟು ಕಡಲೆನ ತೊಗೊಂಡಿದ್ದೀನಿ.
ಕಡಲೆ.
ಇದಕ್ಕೆ ನಾವು ಫುಟಾಣಿ ಅಂತೀವಿ. ಕಪ್ ಮೆಜರ್ಮೆಂಟಿಂದ ಹೋಗಿದ್ರೆ 1/4 ಕಪ್ ಆಗುತ್ತೆ.
ಹಾಂ,
ಸೊ ಇವಾಗ ಇದನ್ನು ಹಾಕೊಳ್ಳೋಣ ಫುಟಾಣಿನ. ಇದರಿಂದ ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಮತ್ತು ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ.
ಓಕೆ,
ಸೊ ಅದ್ರ ಜೊತೆ ಇದನ್ನು ಟೇಸ್ಟನ್ನು ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲೊಂದು ಅರ್ಧ ಕಪ್ಪದಷ್ಟು ಚುರುಮುರಿನ ತಗೊಂಡಿದ್ದೀನಿ, ಮಂಡಕ್ಕಿ.
ಕಡಲೆಪುರಿ. ಹ್ಞೂ,
ನಿಮ್ಮ ಹತ್ರ ಯಾವುದಿದೆ ಅದನ್ನು ತಗೋಬೋದು.
ಸಾಲ್ಟ್ ಹೇಳಿದ್ರೆ ಸಾಲ್ಟು.
ಹಾಂ, ಯಾವುದು ಅವೈಲೇಬಲ್ ಇದೆ ಆ ಪುರಿನ ತಗೋಬೋದು.
ಹಾಂ, ಹ್ಞೂ ಹ್ಞೂ
ನೀರು ಹಾಕದೆ ಇದನ್ನು ನಾವು ಪೌಡ್ರ್ ಮಾಡ್ಕೊಂಡು ಬರಬೇಕು.
ಓಕೆ. ನೋಡಿ, ಇವಾಗ ಮಿಕ್ಸಿ ಮಾಡ್ಕೊಬಂದಿದ್ದೀವಿ
ತುಂಬ ತರಿ ತರಿನೂ ಇರಬಾರ್ದು, ತುಂಬ ಫೈನೂ ಇರಬಾರ್ದು, ರವೆ ಥರ ಮಾಡ್ಕೊಂಡು ಬಂದಿರೋದು.
ಕಡಲೆ ಮತ್ತು ಪುರಿ ಎರಡೂ.
ಹೌದು. ಸೊ ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ನೋಡಿ, ವಿಸಲ್ ಆಗಿತ್ತು. ವಿಸಲ್ ಕಮ್ಮಿ ಆದಮೇಲೆ ತಕ್ಕೊಳ್ತಾ ಇದ್ದೀವಿ.
3ರಿಂದ 4 ವಿಸಲ್ ನೀವು ತಕ್ಕೋಬೋದು.
ಓಕೆ
ತುಂಬ ನಮಗೆ ಸಾಫ್ಟು ಆಗಿರಬಾರ್ದು, ಸೊ ಮೀಡಿಯಮ್ ಆಗಿಯೇ ಕುದ್ದಿರಬೇಕು.
ಓಕೆ.
ಇದು ಯಾವ ಥರ ಕುದ್ದಿರಬೇಕು ಅಂತಲೂ ನಾನು ನಿಮಗೆ ಸಿಪ್ಪೆ ತೆಗಿಬೇಕಾದ್ರೆ ಹೇಳ್ತೀನಿ.
ಹಾಂ ಹಾಂ ಹಾಂ. ಓಕೆ.
ನೋಡಿ, ಇವಾಗ ಗೆಣಸನ್ನು ಕುದ್ದಿದೆ. ಒಂದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೋಬೇಕು. ತುಂಬ ಸಾಫ್ಟಾಗಿ ಕುದಿಸಿದ್ರೆ ಅದು ಗಿಳಿ ಗಿಳಿ ಆಗಿದ್ದರೆ ಅದರಲ್ಲಿ ಹಿಟ್ಟೆಲ್ಲ ಜಾಸ್ತಿ ಹಿಡಿಯುತ್ತೆ.
ಹ್ಞೂ. ಹೌದು, ಮತ್ತು ನೀರೊಳಗಡೆ ಹಾಕಿ ಕುದಿಸಿದ್ರು ಅದೇ ಥರ ಅನ್ಸುತ್ತಲ್ವ ಪ್ರತಿಭಾ, ಸಾಫ್ಟ್ ಸಾಫ್ಟಾಗಿ.
ಹೌದೌದು, ಹಾಗಾಗಿ ಒಂದು 3ರಿಂದ 4 ವಿಸಲು ಆ ಥರ ಸ್ಟೀಮ್ ಮೇಲೆ ಕುದಿಸ್ಕೊಳ್ಳಿ. ಇನ್ನು ಕುದ್ದೇ ಇಲ್ಲ ಅಂತ ಏನು ಅನ್ಕೊಳ್ಕೋಬೇಡಿ.
ಹ್ಞೂ, ಬೆಂದಿರುತ್ತೆ ಒಳಗಡೆ ಎಲ್ಲ.
ಹೌದು. ಸೊ ಇದ್ರದ್ದು ನೀಟಾಗಿ ನಾವು ಈ ಥರ ಸಿಪ್ಪೆಯನ್ನು ತಕ್ಕೊಂಡು ಬರೋಣ.
ನೋಡಿ, ಇವಾಗ ಸಿಪ್ಪೆನ ನೀಟಾಗಿ ತಕ್ಕೊಂಬಂದಿದ್ದೀವಿ. ನೋಡಿ, ಇವಾಗ ಇದನ್ನು ನೀಟಾಗಿ ತುರ್ಕೊಬೇಕು.
ದಪ್ಪದಿರುತ್ತಲ್ಲ ತುರಿಯೋದು, ಅದರಿಂದನೇ ತುರ್ಕೊಂಡ್ರೆ ಸಾಕು.
ಹಾಂ ಹಾಂ. ಓಕೆ.
ಯಾಕಂದರೆ ಒಳಗಡೆ ಒಂದು ಸ್ವಲ್ಪ ಹಾಡಿರುತ್ತೆ, ಇದು ತುಂಬ ಸಾಫ್ಟ್ ಮಾಡಿಲ್ಲಲ್ಲ ನೀವು.
ಹಾಂ ಹಾಂ ಹಾಂ.
ಇಲ್ಲ ನಾವು ಸ್ಮ್ಯಾಶ್ ಮಾಡ್ತೀವಿ ಅಂದರೆ ನೀವು ಒಂದು ಮಜ್ಜಿಗೆ ಕಡಿಯೋದೆಲ್ಲ ಇರುತ್ತಲ್ಲ, ಅದರಿಂದ ಮ್ಯಾಶು ಮಾಡ್ಕೋಬೋದು.
ಹ್ಞೂ. ಓಕೆ.
ಇಲ್ಲ ಅಂದರೆ ತುರ್ಕೊಂಡ್ರೆ ಇನ್ನೂ ಈಸಿ, ತುಂಬ ಚೆನ್ನಾಗಿ ಬರುತ್ತೆ.
ಹೌದು, ಚೆನ್ನಾಗೂ ಬರುತ್ತೆ ಪ್ರತಿಭಾ.
ಸೊ ಇದನ್ನು ಎರಡು ಗೆಣಸನ್ನು ನಾವು ತುರ್ಕೊಂಡು ಬರೋಣ.
ನೋಡಿ, ಈ ಥರ ತುರ್ಕೊಂಬರ್ಬೇಕು. ನೋಡಿ,
ತುಂಬ ಚೆನ್ನಾಗಿ ತುರಿದಿದೆಲ್ಲ, ಪನ್ನೀರ್ ಥರ ಕಾಣ್ತಾ ಇದೆ.
ಹೌದು, ಪನ್ನೀರ್ ಥರ ಕಾಣಿಸ್ತದೆ. ಈ ಥರ ತುರ್ಕೊಂಬಂದಿದ್ರೆ ಸಾಕಾಗತ್ತೆ.
ಹೌದು.
ನೋಡಿ, ಅದಕ್ಕೇನೆ ಇವಾಗ
1/4 ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ವಿತ್ ಮೆಜರ್ಮೆಂಟೇ ಹೇಳ್ತಾ ಇದ್ದೀನಿ, ಎಲ್ಲ ಹಿಟ್ಟನ್ನು ಸೇಮ್ ಮೆಜರ್ಮೆಂಟ್ ಹಾಕ್ಕೊಳ್ಳಿ.
ಓಕೆ
1/4 ಕಪ್ಪು ಅಕ್ಕಿ ಹಿಟ್ಟು, 1/4 ಕಪ್ಪು ಕಡಲೆ ಹಿಟ್ಟು. ಇವಾಗ ನಾವು ಪುಡಿ ಮಾಡ್ಕೊಂಡು ಬಂದ್ವಿಲ್ಲ ಹುರ್ಗಡ್ಲೆ ಮತ್ತು ಕಡಲೆ ಪುರಿ, ಅದೆಲ್ಲನೂ ಇದ್ರೊಳಗಡೆ ಹಾಕೊಳ್ಳೋಣ. ಇದಕ್ಕೇನೆ ಹಸಿ ಬಟಾಣಿನ ಹಾಕೋತಾ ಇರೋದು. ನಿಮ್ಮ ಹತ್ರ ಯಾವ ತರಕಾರಿ ಇದೆ ಅದನ್ನು ನೀವು ಹಾಕೋಬೋದು.
ಕ್ಯಾಪ್ಸಿಕಮ್ ಹಾಕೋಬೋದಾ? ಓಕೆ ಓಕೆ.
ಕ್ಯಾರೆಟು ತುರಿದು ಹಾಕೋಬೋದು. ಬಟ್ ಆಲ್ರೆಡಿ ಇದು ಸ್ವೀಟ್ ಪೊಟ್ಯಾಟೊ ಅಂದರೆ ಗೆಣಸು ಸ್ವೀಟ್ ಇರುತ್ತಲ್ಲ, ಹಂಗೆ ಕ್ಯಾರೆಟ್ ಸ್ಕಿಪ್ ಮಾಡ್ತಾಯಿದ್ದೀನಿ.
ಹ್ಞೂ, ಸ್ಕಿಪ್ ಮಾಡ್ತೀವಿ. ಹಾಂ
ನೀವು ಬೇಕಂದರೆ ಪಾಲಕ್ಕು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು, ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು.
ಹ್ಞೂ
ಇವಾಗ ನಾನು ಇಲ್ಲಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಒಂದು ಚಿಕ್ಕದ ಈರುಳ್ಳಿನೇ ಹಾಕೊಂಡಿರೋದು. ನಾವು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಈರುಳ್ಳಿನ ಸ್ಕಿಪ್ ಮಾಡಿದರೆ ಸಾಕು, ಇದು ಆನಿಯನ್ ಗಾರ್ಲಿಕ್ ಫ್ರೀ ರೆಸಿಪಿ ಆಗುತ್ತೆ.
ಹ್ಞೂ. ಓಕೆ,
ಸಣ್ಣದಾಗಿ ಕಟ್ ಮಾಡ್ಕೊಂಡ್ರಂಥ ಹಸಿಮೆಣಸಿನ್ಕಾಯಿ, ಖಾರ ನೋಡಿ ಹಾಕೊಳ್ಳಿ. ಅಕಸ್ಮಾತ್ ಚಿಕ್ಕ ಮಕ್ಕಳು ಇದ್ದಾರೆ ಮನೆಯಲ್ಲಿ ಅಂದರೆ ಹಸಿಮೆಣಸಿನ್ಕಾಯ್ದು ನೀವು ಪುಡಿನ ಮಾಡ್ಕೊಂಡು ಹಾಕೋಬೋದು, ಪೇಸ್ಟ್ ಮಾಡಿ ಹಾಕೋಬೋದು.
ಪೇಸ್ಟ್ ಮಾಡಿ ಹಾಕೋಬೋದು. ಓಕೆ
ಸ್ವಲ್ಪ ಕಸೂರಿ ಮೇಥಿನ ಕೈಯಲ್ಲಿ ತಿಕ್ಬಿಟ್ಟು ಹಾಕೊಳ್ಳೋಣ. ಸ್ವಲ್ಪ ಓಮ್ ಕಾಳು ತಗೊಳ್ಳೋಣ, ಡೈಜೆಷನ್ ಚೆನ್ನಾಗಾಗುತ್ತೆ ಅಂಥೇಳಿ. ಅದ್ರ ಜೊತೆ ಒಂದು ಸ್ವಲ್ಪ ಜೀರಿಗೆನ ತಗೊಂಡು ಕೈಯಲ್ಲಿ ಈ ಥರ ತಿರ್ಕಿ ಹಾಕೋದ್ರಿಂದ ಇದ್ರ ತುಂಬ ಒಳ್ಳೆ ಫ್ಲೇವರ್ ಬಿಡುತ್ತೆ. ನೋಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಚಾಟದ ಫ್ಲೇವರ್ ಬರೋಕ್ಕೋಸ್ಕರ ಮತ್ತು ಒಳ್ಳೆಯ ಟೇಸ್ಟ್ ಬರೋಕ್ಕೋಸ್ಕರ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಳ್ಳೋಣ. ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಓಕೆ.
ಇಲ್ಲಿ ಖಾರಕ್ಕೆ ನಾನು 1 ಸ್ಪೂನಷ್ಟು ಕರಿಮೆಣಸಿನ ಪುಡಿನ ಹಾಕೋತಾ ಇದ್ದೀನಿ. ಇವಾಗ ರುಚಿ ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ.
ಆಮೇಲೆ ಇಲ್ಲಿ ನಾನು ಸ್ವಲ್ಪ ಲೆಮನ್ ಜ್ಯೂಸನ್ನು ಹಾಕೋತಾ ಇದ್ದೀನಿ. ಲೆಮನ್ ಇಲ್ಲ ಅಂದರೆ ಆಮ್ಚೂರು ಪೌಡ್ರ್ ಹಾಕೋಬೋದು,
ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕಿದ್ರೆ ಆಗುತ್ತಲ್ಲ?
ಆಗುತ್ತೆ.
ಓಕೆ.
ಸೊ ಇವಾಗ ಇದನ್ನೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ನೀಟಾಗಿ ನೀರು ಹಾಕ್ದೇ ನಾವು ಮೊದಲು ಕಲಿಸ್ಕೊಬೇಕು.
ಯಾಕಂದ್ರೆ ಆಲ್ರೆಡಿ ಇದರದೆಲ್ಲ ನೀರು ಬಿಟ್ಟಿರುತ್ತಲ್ಲ ಆಶಾ, ಗೆಣಸು ಹಸಿ ಇರುತ್ತೆ.
ಹೌದು. ಹಾಂ,
ಸೊ ಇದನ್ನು ನೀಟಾಗಿ ಕಲಸ್ಕೊಳ್ಳೋಣ. ಇದನ್ನು ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಹಾಕ್ಕೊಡ್ಬೋದು, ಅಥವಾ ಸಂಜೆ evening time tea time snacks ಅಂತ ಮಾಡ್ಕೋಬೋದು.
ಹೌದು ಪ್ರತಿಭಾ, ಇದನ್ನು ರಾತ್ರಿನೇ ಮಾಡಿ ಗೆಣಸನ್ನ ಬೇಯಿಸಿಟ್ಕೊಂಡು ಬೆಳಗ್ಗೆ ಮಾಡಿಕೊಟ್ಬಿಡ್ಬೋದಲ್ಲ, ಬೇಗ ಹೋಗುತ್ತೆ.
ಮಾಡ್ಬೋದು ಆಶಾ. ಹೌದು. ಇಲ್ಲ ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಇವಾಗ ನಾವು ಹೆಂಗೆ ತೋರಿಸಿದ್ದೀವಿ ಸೇಮ್ ಪ್ರೊಸೆಸ್ಸಲ್ಲಿ ಮಾಡಿ ಕಟ್ಲೆಟನ್ನು ಮಾಡಿ ಒಂದು ಜಿಪ್ಲಾಕಲ್ಲಿ ಹಾಕಿಬಿಟ್ಟು, ಹೇಗೆ ನೀವು ಹೊರಗಡೆ ಫ್ರೆಂಚ್ ಫ್ರೈಸ್ ಎಲ್ಲ ಫ್ರೋಝನ್ ತೊಗೊಂಡು ಬರ್ತೀರಲ್ಲ ಆ ಥರ ಇದನ್ನು ಫ್ರೋಝನ್ ಮಾಡಿಟ್ಟರೆ, ಬಟ್ ಅದನ್ನು ಒಂದು ವಾರದ ಒಳಗಡೆನೇ ನೀವು ಖಾಲಿ ಮಾಡಬೇಕು.
ಹ್ಞೂ ಹಾಂ ಹಾಂ ಓಕೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ ನಾನು.
ಓಕೆ,
ನೋಡ್ತಾ ಇದ್ದೀರಲ್ಲ, ಜಾಸ್ತಿ ನೀರು ಹಾಕ್ತಾಯಿಲ್ಲ, ಸ್ವಲ್ಪನೇ ಹಾಕೋಬೇಕು.
ಹಾಕ್ಕೊಂಡ್ಬಿಟ್ಟು ನಾವು ನಾರ್ಮಲಾಗಿ ಕಟ್ಲೆಟಕ್ಕೆ ಅಥವಾ ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಆ ಥರ ಕಲಿಸ್ಕೊಂಡು ಬರೋಣ.
ಹಾಂ, ಆ ಥರ ನೋಡಿ, ಈ ಥರ ಕಲಿಸ್ಕೊಂಬರ್ಬೇಕು ಗಟ್ಟಿಯಾಗಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿನೇ ಕಲಿಸ್ಕೊಂಬಂದಿರೋದು,
ಬಟ್ ಜಾಸ್ತಿ ನೀರು ತಗೊಂಡಿಲ್ಲ ಇದು, ಹಾಗಾಗಿ ಸ್ಟಾರ್ಟಿಂಗಲ್ಲಿ ಒಮ್ಮೆ ಜಾಸ್ತಿ ಹಾಕೋಕೆ ಹೋಗಬೇಡಿ, ಇಲ್ಲಾಂದ್ರೆ ಲೂಸ್ ಆಗುತ್ತೆ.
ತಗೊಂಡಿಲ್ಲ. ಹ್ಞೂ,
ಅಕಸ್ಮಾತ್ ಆ ಥರ ಹಿಟ್ಟು ಲೂಸ್ ಆಗಿದೆ ಅಂದರೆ ಒಂದು ಸ್ವಲ್ಪ ಮತ್ತೆ ನೀವು ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಹಾಕೋಬೋದು.
ಹೌದು. ಹ್ಞೂ ಹ್ಞೂ
ಇಲ್ಲ ನಾವು ಕಡಲೆ ಹಿಟ್ಟು ತಿನ್ನಂಗಿಲ್ಲ ಅಥವಾ ಅಕ್ಕಿ ಹಿಟ್ಟು ತಿನ್ನಂಗಿಲ್ಲ ಅಂದವರು ಜೋಳದ ಹಿಟ್ಟು ಅಥವಾ ಗೋಧಿ ಹಿಟ್ಟನ್ನು ಹಾಕೋಬೋದು.
ಹ್ಞೂ ಓಕೆ.
ಸೊ ಆವಾಗ ಗೋಧಿ ಹಿಟ್ಟು ಜೋಳದ ಹಿಟ್ಟು ಹಾಕೋತೀವಿ ಅಂದರೆ ಒಂದು ಸ್ವಲ್ಪ ಚಿಟಿಕೆ ಸೋಡಾ ಹಾಕಬೇಕಾಗತ್ತೆ. ಬಟ್ ಇವತ್ತು ನಾವು ಸೋಡಾ ಮೊಸರು ಏನೋ ಬಳಸ್ದೇನೆ ಮಾಡ್ಕೋತಾ ಇರೋದು.
ಏನು ಬಳಸ್ತಾ ಇಲ್ಲ.
ಸೊ ಇವಾಗ ಇದನ್ನು ಈ ಥರ ಉಂಡೆ ಮಾಡಿ ಕಟ್ಲೆಟ್ ಶೇಪಲ್ಲಿ ಮಾಡ್ಕೊಳ್ಳೋಣ ಫ್ಲ್ಯಾಟಾಗಿ. ಮತ್ತು ತುಂಬ ತೆಳುವು ಇರಬಾರ್ದು.
ಯಾವ ಶೇಪ್ ಬೇಕಾದರೂ ಮಾಡ್ಕೋಬೋದಲ್ಲ ಪ್ರತಿಭಾ?
ಹೌದು ಹೌದು,
ನೋಡಿ, ನಾವು ಈ ಶೇಪ್ ಮಾಡಿಕೊಂಡು ಕಪ್ಪು ಎಳ್ಳನ್ನು ಇದ್ರ ಮೇಲೆ ಹಾಕೊಬೇಕು.
ನೋಡೋಕೆ ತುಂಬ ಕಲರ್ಫುಲ್ಲಾಗಿರುತ್ತೆ, ತಿನ್ನೋಕ್ಕೂ ತುಂಬ ಸಖತ್ತಾಗಿರುತ್ತೆ.
ಹೌದು
ಕಪ್ಪು ಎಳ್ಳು ಇಲ್ಲ ಅಂದರೆ ಬಿಳಿ ಎಳ್ಳನ್ನು ಹಾಕೋಬೋದು.
ಹೌದು
ಸೊ ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಇಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿರೋದು. ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೊಂಡ ನಂತರ ಸ್ವಲ್ಪ ಎಣ್ಣೆ ಬಿಸಿ ಆದ ನಂತರ ನಾವು ಇದ್ರೊಳಗಡೆ ನಾವು ಮಾಡ್ಕೊಂಡಿರೋಂಥ ಕಟ್ಲೆಟನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಈ ಥರ ಕಟ್ಲೆಟ್ ಹಾಕೋಣ, ಸಣ್ಣಾಗಿ ಬಬಲ್ಸ್ ಬರ್ತಾ ಇದ್ದಾವೆಲ್ಲ, ಸ್ಟಾರ್ಟಿಂಗಲ್ಲಿ ಅಷ್ಟೇ ಎಣ್ಣೆ ಕಾಯ್ದಿರಬೇಕು.
ಓಕೆ.
ಅವಾಗ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳೋದು ಬೇಡ. ನೋಡಿ ಇವಾಗ ಈ ಸದ್ಯಕ್ಕೆ ಇದು ಟಚ್ ಮಾಡೋದು ಬೇಡ. ಒಂದೆರಡು ನಿಮಿಷ ಆಗಾನ ಮೇಲ್ಗಡೆ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ನಾವು ಟರ್ನ್ ಮಾಡೋಣ.
ಹ್ಞೂ,
ಫ್ಲೇಮ್ ಮಾತ್ರ ಲೋ ಟು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ನೋಡಿ, ಇವಾಗ ಇಲ್ಲಿ ಮೇಲ್ಗಡೆ ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ಟರ್ನ್ ಮಾಡೋಣ.
ವಾವ್, ಸೂಪರಾಗಿದೆ ಪ್ರತಿಭಾ.
ನೋಡಿ, ಇದೇನು ಜಾಸ್ತಿ ಟರ್ನ್ ಮಾಡ್ತಾ ಮಾಡ್ತಾ ಬೇಯಿಸೋ ನೀಡೇನಿಲ್ಲ.
ಓಕೆ.
ಒಂದು ಸರ್ತಿ ಚೆನ್ನಾಗಿ ಬೈದ ನಂತರ ಇನ್ನೊಂದು ಸರ್ತಿ ತಿರುಗಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕಟ್ಲೆಟ್ ಜಾಸ್ತಿ ಮುಣುಗೋಷ್ಟು ಎಣ್ಣೆ ತಗೊಂಡಿಲ್ಲ ನಾ, ತಳ ಮುಣುಗೋಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಹೌದು.
ನಾವು ಇಷ್ಟು ಎಣ್ಣೆ ತಿನ್ನಲ್ಲ ಅಂದವರು ಬರೀ 1 ಸ್ಪೂನ್ ಎಣ್ಣೆಯಲ್ಲಿ ನಾರ್ಮಲಾಗಿ ನಾವು ಬೇಯಿಸ್ಕೋತೀವಲ್ಲ ಶಾಲೋ ಫ್ರೈ ಥರ, ಆ ಥರನೂ ಮಾಡ್ಕೋಬೋದು.
ಹಾಂ, ಶಾಲೋ ಫ್ರೈ ಥರ. ಹಾಂ, ಕಲರ್ ಕೂಡ ಸೂಪರಾಗಿದೆ ಪ್ರತಿಭಾ.
ಸಖತ್ತಾಗಿ ಬಂದಿದೆ ನೋಡಿ. ಇವಾಗ ಈ ಸೈಡು ಬೈದಿದೆ. ಸೊ ಇವಾಗ ನಾವು ಇದನ್ನು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ಈ ಕಟ್ಲೆಟನ್ನು ತಕ್ಕೊಳ್ಳೋಣ.
ಕಲರ್ ಅಂತೂ ಸೂಪರಾಗಿದೆ ಪ್ರತಿಭಾ.
ಹೌದು, ಸ್ವೀಟ್ ಪೊಟ್ಯಾಟೋದು ಮಾಡಿದ್ದೀವಿ ಅಂಥೇಳಿ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಾಗಿದೆ ಇದು.
ಹೌದು. ಈಗ ಕೆಲವೊಬ್ರು ಗೆಣಸು ತಿನ್ನಲ್ಲ ಅಂತಾರೆ, ಅಂಥವ್ರಿಗೆ ಈ ಥರ ಕಾಣ್ದಂಗೆ ಕೊಟ್ಟರೆ ಗೊತ್ತೇ ಆಗಲ್ಲ.
ಹೌದು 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 ಹೌದು. ನೋಡಿ, ನಮ್ಮದು ಗೆಣಸಿಂದು ಕಟ್ಲೆಟ್ ರೆಡಿಯಾಗಿದೆ. ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನೋಕೆ ಹೆಂಗಿದೆ ಅಂತಲೂ ಹೇಳ್ತೀವಿ. ಈನೋ ಸೋಡಾ ಮೊಸರು ಏನು ಬಳಸದೆ ಮಾಡ್ಕೊಂಡಿರುವಂಥದ್ದು ಒಂದು ಹೆಲ್ದಿ ರೆಸಿಪಿ. ಎಷ್ಟು ಕ್ರಿಸ್ಪಿ ಇದೆ ಅಂತಲೂ ಇಲ್ಲಿ ಗೊತ್ತಾಗುತ್ತೆ ನೋಡಿ.
ಹೌದು.
ತುಂಬ ಕ್ರಿಸ್ಪಿಯಾಗಿ ತುಂಬ ಸಖತ್ತಾಗಿದೆ. ನಾ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಯಾಕಂದರೆ ಆಲ್ರೆಡಿ ನಾವು ಗೆಣಸು ಬೇಯಿಸ್ಕೊಳ್ಳೋದ್ರಿಂದ ಒಳಗಡೆ ಹಸಿ ಅಂಶ ಎಲ್ಲಿ ಉಳಿಯಂಗಿಲ್ಲ.
ಹಾಂ, ಹೌದು
ನೋಡಶ ಹೆಂಗಿದೆ ಅಂತ ಡಿಫ್ರೆಂಟ್ ರೆಸಿಪಿ. ನೀವು ವ್ಯೂವರ್ ಸಜೆಸ್ಟ್ ಮಾಡಿರೋದು ರೆಸಿಪಿಗೋಸ್ಕರ ನಿಮಗೆ ಹಾರ್ಟ್ಲಿ thanks ಹೇಳ್ತೀನಿ. ಯಾಕಂದರೆ ನೀವು ಸಜೆಸ್ಟ್ ಮಾಡೋದಕ್ಕೆ ನಿಮಗೋಸ್ಕರ ಇವತ್ತಿಂದ ಈ ಒಂದು ಹೆಲ್ದಿ ರೆಸಿಪಿನ ನಮಗೆ ಮಾಡೋಕ್ಕೆ ಅವಕಾಶ ಆಯಿತು.
ಹೌದು, ಸಿಕ್ತು. ತುಂಬ ಚೆನ್ನಾಗಿದೆ ಪ್ರತಿಭಾ. ಗೆಣಸ್ದು ಅಂತ ಗೊತ್ತೇ ಆಗ್ತಿಲ್ಲ.
ಹೌದಾ? ಕ್ರಿಸ್ಪಿ ಹೆಂಗಿದೆ ಯಶ ಬಾಯಲ್ಲಿ ನೋಡಿ.
ತುಂಬ ಕ್ರಿಸ್ಪಿ ಇದೆ. ಕುರುಮ್ ಕುರುಮ್ ಸೌಂಡ್ ಬರ್ತದೆ.
ನೀವು ಬಜ್ಜಿ ಬೋಂಡ ತಿನ್ನೋದನ್ನು ಮರಿತೀರಾ, ಅಷ್ಟು ಒಳ್ಳೆ ರೆಸಿಪಿ ಇದೆ, ಅಷ್ಟೇ ಸಖತ್ತಾಗಿದೆ ಆ ಕಾಂಬಿನೇಷನು.
ಹೌದು
ಇನ್ನೊಂದಂದರೆ ನೀವು ಮಕ್ಕಳಿಗೆ ಇದು ಸ್ವೀಟ್ ಪೊಟ್ಯಾಟೊ ಮಾಡಿಕೊಟ್ರೆ ಇದು ನೀವು ಗೆಣಸಿಂದ ಮಾಡಿದ್ದೀರ ಅಂತೇಳಿ ಅವರೇ ನಿಮಗೆ ವಾದ ಮಾಡ್ತಾರೆ. ಇಲ್ಲೆಲ್ಲಿ ನಿಮಗೆ ಸ್ವೀಟ್ನೆಸ್ ಅನ್ನಿಸ್ತಾ ಇಲ್ಲ, ಇದು ಗೆಣಸಿಂದ ಮಾಡಿದ್ದೀವಿ ಅಂತಲೂ ಅನ್ನಿಸ್ತಾ ಇಲ್ಲ, ಎದುರ್ದಿಂದ ಮಾಡಿದ್ದೀರ ಅಂತೇಳಿ ನಿಮಗೆ ಎಲ್ಲರೂ ಕ್ವಶನ್ ಮಾಡ್ತಾರೆ.
ಹೌದು.
ಅಷ್ಟು ಒಳ್ಳೆ ರೆಸಿಪಿ ಆಗಿದೆ. ಟ್ರಸ್ಟ್ ಮೀ, ಒಂದು ಸರ್ತಿ ಮಾಡಿ ನೋಡಿ, ಆಮೇಲೆ ನೀವೇ ನನ್ನ ಕಮೆಂಟ್ ಹಾಕ್ತೀರಾ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಇನ್ನೂ ನೀವು Wishful Aduge Mane WhatsApp group ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅದ್ರ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಮತ್ತೆ ಸಿಗೋಣ ಇದೇ ಥರ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
Thank you.
Thank you.